Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಧೃಷ್ಟಿ ಬೊಟ್ಟು ನಾಳೆಯ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ನೇತ್ರ ಅವರು ಯಾರಿಗೂ ಗೊತ್ತಿಲ್ಲದೆ ಹಾಗೆ ಇರೋ ಹಾಗೆ ಚಿನ್ ಚಿನ್ಮಯಿನ ಮೀಟ್ ಮಾಡೋಕ್ಕೆ ಅಂತ ಹೋಗ್ತಾರೆ. ಆಗ ಇಲ್ಲಿ ಮ ಮೆತ್ತಗೆ ಎಷ್ಟೇ ಮೆತ್ತಗೆ ಯಾರಿಗೂ ಗೊತ್ತಿಲ್ಲದೆ ಇರೋ ಥರ ಹೋಗ್ತಿದ್ರು ಇಲ್ಲಿ ದೃಷ್ಟಿ ಅವ್ರ ಕಣ್ಣಿಗೆ ನೇತ್ರ ಅವರು ಕಾಣಿಸ್ಕೊಬಿಡ್ತಾರೆ. ಇಲ್ಲಿ ದೃಷ್ಟಿ ಅವರು ಅವರಿಗೆ ನೇತ್ರ ಅವ್ರು ನೋಡಿ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ನೇತ್ರಮ್ಮ ಅವರು ಎಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ತಿದ್ದಾರೆ, ಏನು ಮಾಡ್ತಿದ್ದಾರೆ, ಬೆಳಗ್ಗೆ ನೋಡಿದ್ರೆ ಅಷ್ಟೊತ್ತಲ್ಲಿ ಕೋಪ ಮಾಡಿಕೊಂಡು ಅಲ್ಲಿ ಅಳ್ತಾಯಿದ್ರು, ಈಗ ಬಿಟ್ಟು ಹೋಗೋದು ಹೇಗೆ ಅಂತ ಇಲ್ಲಿ ದೃಷ್ಟಿ ಅವ್ರು ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಅಯ್ಯೋ ದೇವ್ರೇ, ಎಂಥ ಪರಿಸ್ಥಿತಿಗೆ ತಂದುಬಿಟ್ಟಲ್ಲಪ್ಪ ನನ್ನನ್ನು, ಈಗ ಹೋಗಿ ಸಾಹುಕಾರರನ್ನ ಎದ್ದೇಳಿಸಲ್ಲ, ಅವರು ಮುಂಚೆನೇ ಹೇಳಿ ಹೇಳಿಬಿಡ್ಲಾ, ಹೇಳಿಬಿಡ್ತಾರೆ, ಎದ್ದೇಳ್ಬಿಡ್ತಾರೆ, ಈ ವಿಷಯ ನೋಡಿದ್ರೆ ಹೇಗೆ ತಡ್ಕೋತಾರೆ, ಬೈತಾರೆ, ನಾನು ಬಿಟ್ಬಿಡ್ಲಾ ಅಥವಾ ಅಮ್ಮ ಅವ್ರಿಗೆ ಏನಾದರೂ ಆಗುತ್ತಾ ಅಂತ ಅವರಿಂದನೇ ಶುರು ಆಗುತ್ತಾ. ಇಲ್ಲಿ ದೃಷ್ಟಿಗಂತೂ ತುಂಬಾ ಟೆನ್ಷನ್ ಶುರು ಆಗಿರುತ್ತೆ. ಆಗ ಆದರೆ ಇಲ್ಲಿ ನೇತ್ರ ಅವ್ರು ಮಾತ್ರ ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಹೋಗಿ ಚಿನ್ಮಯನ ಮೀಟ್ ಮಾಡೋಕ್ಕೆ ಹೊರಗಡೆ ಹೋಗ್ತಿರ್ತಾರೆ. ಆಗ ಇಲ್ಲಿ ದೃಷ್ಟಿಯವರು ಸ್ವಲ್ಪ ಧೈರ್ಯ ತಗೊಂಡು ಏನಾದರೂ ಪರವಾಗಿಲ್ಲ, ನೇತ್ರ ಅಮ್ಮ ಅವರು ಮನೆ ಬಿಟ್ಟು ಹೋಗೋದಕ್ಕೆ ನಾನಂತೂ ಬಿಡಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ನೇತ್ರ ಅವರನ್ನು ಫಾಲೋ ಮಾಡಿಕೊಂಡು ಹಿಂದೆ ಹೋಗ್ತಾರೆ. ಇಲ್ಲಿ ನೇತ್ರ ಅವರು ಮುಂದೆ ಹೋಗ್ತಿದ್ರೆ ಇಲ್ಲಿ ದೃಷ್ಟಿಯವ್ರು ಮಾತ್ರ ನೇತ್ರನ ಫಾಲೋ ಮಾಡಿಕೊಂಡು ಹಿಂದೆ ಹಿಂದೆನೇ ಹೋಗ್ತಿರ್ತಾರೆ. ಆಮೇಲೆ ಇಲ್ಲಿ ನೇತ್ರ ಅವರು ಚಿನ್ಮಯಿನ ಮೀಟ್ ಮಾಡ್ತಾರೆ. ಆಗ ಇಲ್ಲಿ ಚಿನ್ಮಯಿ ಅವರು ನೇತ್ರನ ನೋಡಿ ತುಂಬ ಖುಷಿ ಪಟ್ಬಿಡ್ತಾರೆ. ಆದರೆ ಇಲ್ಲಿ ದೃಷ್ಟಿ ದೃಷ್ಟಿಯವರಿಗೆ ಮಾತ್ರ ಚಿನ್ಮಯಿ ನೋಡಿ ತುಂಬಾ ಶಾಕ್ ಆಗಿಬಿಡುತ್ತೆ. ಅರೆ ಅರೆ ಯಾರಿದು ಈ ಹುಡುಗ, ಇವರು ಯಾರು ಅಂತ ಇಲ್ಲಿ ಇಲ್ಲೋ ನೋಡಿದ್ದೀನಲ್ಲ ಇವರನ್ನು ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ತುಂಬ ಯೋಚನೆ ಮಾಡ್ತಿರ್ತಾರೆ. ಹಾಗಾಗಿ ಹಾಂ ಸರಿಯಾಗಿದೆ, ಅವರು ಅವತ್ತು ಚಿನ್ಮಯ್ ಚೆನ್ನಮ್ಮ ಅವರನ್ನು ನನ್ನ ನನ್ನನ್ನು ಬಳ್ಳಾರಿ ಜನತೆಗೆಲ್ಲ ಪರಿಚಯ ಮಾಡಿಸ್ಬೇಕು ಅಂತ ನನ್ನ ಅನ್ನ ಸಂತರ್ಪಣೆ ಮಾಡಬೇಕಾದಾಗ ಏನೋ ಇವರೇ ಏನೋ ಇವೆಂಟ್ ಮಾಡ್ತೀನಿ ಅಂತ ಬಂದಿದ್ರಲ್ಲ ನಮ್ಮ ಮನೆಗೆ. ಹಾಂ, ಇಲ್ಲಿ ದೃಷ್ಟಿಯವರು ಚಿನ್ಮಯ್ ಅವರನ್ನು ನೆನಪಿಸ್ಕೋತಾರೆ. ಅದು ಸರಿ, ಚಿನ್ಮ ಅದು ಚಿನ್ಮಯ್ ಮತ್ತು ನೇತ್ರಮ್ಮ ಅವರಿಗೆ ಏನು ಸಂಬಂಧ, ಯಾಕೆ ಇವರಿಬ್ಬರು ಕೈ ಕೈ ಹಿಡ್ಕೊಂಡು ಮಾತಾಡ್ತಿದ್ದಾರೆ, ಏನೋ ಸರಿಯಾಗಿ ಕೇಳಿಸ್ ಕೇಳಿಸ್ತಿಲ್ವಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ದೂರ ನಿಂತ್ಕೊಂಡು ನೋಡ್ತಿರ್ತಾರೆ. ಆ ಕಡೆ ನೇತ್ರ ಅವರು ಮಾತ್ರ ಚಿನ್ಮಯನ ನೋಡಿ ತುಂಬಾ ಖುಷಿಯಿಂದ ತಪ್ಕೊಂಡ್ಬಿಡ್ತಾರೆ. ತಪ್ಕೊಂಡಿದ್ದನ್ನು ನೋಡಿ ಚಿನ್ಮಯ್ ಈಗಲಾದರೂ ಗೊತ್ತಾಯ್ತಾ ಎಷ್ಟು ಇಂಪಾರ್ಟೆನ್ಸ್ನ ಕೊಡ್ತೀನಿ ಅಂತ ಹೇಳಿ, ನೀನು ಮಧ್ಯರಾತ್ರಿ ಬಾ ಅಂತ ಅಂದರೂ ನಾನು ಯಾರಿಗೂ ಕಣ್ಣು ತಪ್ಪಿಸ್ ಎಲ್ರಿಗೂ ತ ಕಣ್ಣು ತಪ್ಪಿಸಿ ಬಂದೆ, ಅದು ಗೊತ್ತಾಯ್ತಾ ನನ್ನ ಪ್ರೀತಿ ಹೇಗಿದೆ ಅಂತ ಹೇಳಿ ಇಲ್ಲಿ ಇಂಪಾರ್ಟೆಂಟ್ ಕೊಡ್ತೀನಿ, ನಾನು ನಿನಗೆ ಇಂಪಾರ್ಟೆಂಟ್ ಕೊಡ್ತೀನಿ ಅಂತ ಹೇಳಿ ಹೇಗೆ ಅಂತ ಗೊತ್ತಾಯ್ತಾ ಅಂತ ಚಿನ್ಮಯ್ ಕಡೆ ಮಾತಾಡ್ತಾ ಇರ್ತಾರೆ ನೇತ್ರ ಅವರು. ಆಗ ಈ ಕಡೆ ಚಿನ್ಮಯ್ ಅವರು ಇಂಪಾರ್ಟೆನ್ಸ್ ಕೊಡ್ತೀರಾ ಅಂತ ಈ ಗೊತ್ತಾಗಿ ಗೊತ್ತಾಗಿದೆ, ಇಷ್ಟು ಮಧ್ಯರಾತ್ರಿಯಲ್ಲಿ ಒಂದು ಹುಡುಗನ್ನ ನಂಬ್ಕೊಂಡು ನೀವು ಇಷ್ಟು ದೂರ ಬಂದಿದ್ದೀರಾ ಅಂದರೆ ನೀವು ಎಷ್ಟು ನನ್ನಷ್ಟು ಇಷ್ಟಪಡ್ತಿದ್ದೀರಾ, ತುಂಬಾ ಚೆನ್ನಾಗಿ ಗೊತ್ತಾಗ್ತಿದೆ ಅಂತ ಹೇಳಿ ಇಬ್ಬರು ಕೂಡ ಹಗ್ ಮಾಡ್ಕೋತಾ ಇರ್ತಾರೆ. ಇಲ್ಲಿ ಇಬ್ಬರು ಹಗ್ ಮಾಡೋದನ್ನು ನೋಡಿ ದೃಷ್ಟಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಇದೇನಿದು ನೇತ್ರಮ್ಮ ಅವರು ಇದ್ಯಾರೋ ಹುಡುಗ ಚಿನ್ಮಯ್ ಅವರನ್ನು ತಪ್ಕೋತಿದಾರಲ್ಲ ಅಂತ ಹೇಳಿ ಏನು ನಡೀತಿದೆ ಇಲ್ಲಿ, ಹಾಗಾದರೆ ಇವರಿಬ್ಬರು ಪ್ರೀತಿ ಮಾಡ್ತಿದ್ದಾರಾ, ಏನಾದರೂ ಮನೆ ಬಿಟ್ಟು ಹೋಗಬೇಕು ಅಂತ ಯೋಚನೆ ಮಾಡಿದಾರಾ, ಅದಕ್ಕೇನಾದರೂ ಅಮ್ಮ ಅವರು ಬೆಳಗ್ಗೆನೆ ತುಂಬಾ ಅಳ್ತಿದ್ರಾ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರಿಗೆ ತುಂಬಾ ಯೋಚನೆ ಬರುತ್ತೆ. ಆಗ ಇಲ್ಲಿ ಅವರಿಬ್ಬರು ಮಾತಾಡ್ತಿರ್ಬೇಕಾದ್ರೆ ಇಲ್ಲಿ ದೃಷ್ಟಿಯವರು ಅನ್ಕೋತಿರ್ತಾರೆ, ನಾನು ಹೇಗೆ ಬಿಟ್ಟರೆ ಸರಿ ಹೋಗಲ್ಲ, ಆಮೇಲೆ ಇವರೆಲ್ಲರೂ ಹೊರಟೋದ್ರೆ ಏನಪ್ಪ ಮಾಡೋದು, ಆಮೇಲೆ ದತ್ತ ಸಾಹುಕಾರ ನಾಳೆ ಇಡೀ ಸಮಾಜಕ್ಕೆ ಏನಂತ ಹೇಳ್ತಾರೆ, ಅವ್ರು ತಲೆ ತಗ್ಗಿಸ್ಬೇಕಾಗತ್ತೆ, ತಲೆ ತಗ್ಸಿ ನಿಲ್ಬೇಕಾಗತ್ತೆ ಅಂತ ನೋಡೋಕ್ಕಾಗಲ್ಲ, ಹೇಗಾದರೂ ಮಾಡಿ ಇವ್ರ ಜೊತೆನೆ ಮಾತಾಡಲೇಬೇಕು ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಅನ್ಕೋತಿರ್ತಾರೆ. ಈ ಕಡೆ ನೇತ್ರ ಅವರು ಚಿನ್ಮಯ್ ಜೊತೆ ಮಾತ್ರ ತುಂಬ ಕ್ಲೋಸ್ ಆಗಿ ಮಾತಾಡ್ತಿರ್ತಾರೆ. ಆಮೇಲೆ ಈ ಕಡೆ ದೃಷ್ಟಿ ಅವರಿಗೆ ಫ್ಲ್ಯಾಶ್ ಬ್ಯಾಕ್ ನೆನಪಾಗುತ್ತೆ. ಅಯ್ಯೋ, ಈ ಹುಡುಗ ಈವೆಂಟ್ ಮ್ಯಾನೇಜರ್ ಅಂತ ಬರೋದಕ್ಕಿಂತ ಮುಂಚೆ ಇವತ್ತು ಒಂದು ಸತಿ ನೇತ್ರ ಅವರನ್ನು ಕಾರಲ್ಲಿ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ನೇತ್ರ ಅವರನ್ನು ಜೊತೆಗೆ ಹೇಗೇಗೋ ನಡ್ಕೋತಿದ್ರು. ಆವಾಗ ನಾನೇ ಹೋಗಿ ಇವನ್ನ ಕಪಾಲಕ್ಕೆ ಬಾರಿಸಿ ಕರ್ಕೊಂಡು ಬಂದಿದ್ನಲ್ಲ, ಯಾಕೆ ನೇತ್ರಮ್ಮ ಅವರು ಇವಾಗ ನೋಡಿದ್ರೆ ತುಂಬಾ ಪರಿಚಯ ಇರೋರ ಥರ ಮಾತಾಡ್ತಿದಾರಲ್ಲ, ಇಲ್ಲಿ ಏನೋ ನೇತ್ರಮ್ಮ ಅವರು ಮೋಸ ಮಾಡಿ ಮಾಡಿರಬೇಕು, ಮೋಸ ಮೋಸ ಹೋಗ್ತಿರ್ಬೇಕು, ಹೇಗಾದರೂ ಮಾಡಿ ನಾನು ನೇತ್ರಮ್ಮ ಅವ್ರನ್ನ ಬಚಾವ್ ಮಾಡಬೇಕು ಅಂತ ಹೇಳಿ ನೇತ್ರಮ್ಮ ಅವರೇ ಅಂತ ಹೇಳಿ ದೃಷ್ಟಿಯವ್ರು ಹೇಳ್ತಿದ್ದಂಗೆ ಇಲ್ಲಿ ನೇತ್ರ ಹಾಗೂ ಚಿನ್ಮಯ್ ಅವರಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಆದರೆ ಚಿನ್ಮಯ್ ಅವ್ರು ಮಾತ್ರ ಮನಸ್ಸಲ್ಲಿ ಅನ್ಕೋತಿರ್ತಾರೆ, ನಾವು ವಾವ್, ನಾವು ಮಾಡಿರೋ ಪ್ಲಾನ್ ಸಕ್ಸಸ್ ಆಯಿತು, ಶರಾವತಿ ಮೇಡಮ್ ಹೇಳಿರೋ ಪ್ರಕಾರನೇ ನಾನು ಎಕ್ಸಿಕ್ಯೂಟ್ ಮಾಡಿದೆ, ಇಲ್ಲಿ ಬಕ್ರ ಆಗಿದ್ದು ಯಾರು ಅಂದರೆ ನೇತ್ರ ಮತ್ತು ದೃಷ್ಟಿ ಅವರು, ಶರಾವತಿ ಮೇಡಮ್ ಅವರು ಸರಿಯಾಗಿ ಟೈಮ್ ಕರೆಕ್ಟಾಗಿ ನನಗೆ ಮೆಸೇಜ್ ಮಾಡಿ ಹೇಳಿದ್ರು, ನೇತ್ರಮ್ಮ ನೇತ್ರನ ಈ ಥರ ಮಧ್ಯರಾತ್ರಿ ಕರೆಸ್ಕೊಂಡು ಬಾ, ಆಗ ನಾನು ದೃಷ್ಟಿನ ಅವಳು ಹಿಂದೆ ಬರ್ತಾಳೆ, ಆಗ ದತ್ತನು ಮುಂದೆ ಕೆಟ್ಟವಳು ಹಾಗೆ ಆಗ್ತಾಳೆ, ಪ್ಲ್ಯಾನ್ ಚೆನ್ನಾಗಿ ವರ್ಕ್ ಆಗ್ತಿದೆಯಲ್ಲ ಅಂತ ಹೇಳಿ ಇಲ್ಲಿ ಶರಾವತಿ ಬಗ್ಗೆ ಯೋಚನೆ ಮಾಡಿಕೊಂಡು ಚಿನ್ಮಯಿ ನಗ್ತಿರ್ತಾರೆ. ಆದರೆ ಇಲ್ಲಿ ನೇತ್ರ ಅವರಿಗೆ ಚಿನ್ಮಯ್ ಹಾಗೂ ಶರಾವತಿ ಪ್ಲಾನ್ ಯಾರಿಗೂ ಗೊತ್ತಿರಲಿಲ್ಲ. ಇಲ್ಲೇನೋ ಚಿನ್ಮಯ್ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ನೇತ್ರ ಅವರು ಬಂದ್ಬಿಟ್ಟಿದ್ದಾರೆ. ಇಲ್ಲಿ ನೇತ್ರ ಅವ್ರ ದೃಷ್ಟಿನ ನೋಡಿ ತುಂಬಾ ಶಾಕ್ ಆಗಿಬಿಡ್ತಾರೆ. ಏನೇ ಮಾಡ್ತಿದ್ಯಾ ಇಲ್ಲಿ, ಇಲ್ಲಿ ನಿಂಗೇನು ಕೆಲಸ, ಇಲ್ಲಿ ನನ್ನ ವಿಷಯಕ್ಕೆ ಬರಬೇಡ ಅಂತ ಹೇಳಿ ಸತಿ ಎಷ್ಟು ಸತಿ ನಿಂಗೆ ಹೇಳಬೇಕು ಅಂತ ಹೇಳಿ ಇಲ್ಲಿ ನೇತ್ರ ಅವರು ಬೈಯೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಲ್ಲ ಅಮ್ಮವ್ರೆ, ಮಧ್ಯರಾತ್ರಿಯಲ್ಲಿ ಅವರನ್ನು ಯಾಕೆ ನೋಡೋಕ್ಕೆ ಬಂದಿದ್ದೀರಾ, ಅವ್ರು ಯಾರು ಅಂತ ಹೇಳಿ ಪ್ರಶ್ನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೇ ದೃಷ್ಟಿಯವರು. ಇಲ್ಲಿ ದೃಷ್ಟಿಯವರು ಪ್ರಶ್ನೆನ ಮಾಡ್ತಾ ಇದ್ದರೆ ಅವರಿಗಂತೂ ಟೆನ್ಷನಲ್ಲಿ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿರಲ್ಲ. ಓ ಗಾಡ್, ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಬಿಟ್ಟಿದ್ದೀನಿ, ಇವಳು ಬೇರೆ ಇವಾಗ ಬ್ರೋ ಜೊತೆ ತುಂಬ ಕ್ಲೋಸಾಗಿ ಬೇರೆ ಇದ್ದಾಳೆ, ಬ್ರೋ ಬೇರೆ ಇವಳನ್ನು ಚೆನ್ನಾಗಿ ನೋಡ್ಕೋತಿದ್ದಾರೆ, ಈಗ ಹೋಗಿ ಇವಳು ಹೇಳಿಬಿಟ್ರೆ ನಾನು ಸಿಕ್ಕಾಕೊಬಿಡ್ತೀನಲ್ಲಪ್ಪ, ಏನಪ್ಪ ಮಾಡಲಿ ಅಂತ ಹೇಳಿ ಟೆನ್ಷನ್ ಮಾಡಿಕೊಂಡು ದೃಷ್ಟಿ ಒಂದು ಹೆಜ್ಜೆ ಮುಂದೆ ಇಡಬೇಕು, ಏನಾದರೂ ಒಂದು ಹೆಜ್ಜೆ ಹಿಂದೆ ಇಟ್ಟರೆ ನೀನು ನಿನ್ನ ತಾಳಿ ಮೇಲಾಣೆ ಬ್ರೋ ಮೇಲಾಣೆ ಅಂತ ಹೇಳಿ ನೇತ್ರ ಅವರು ದೃಷ್ಟಿಗೆ ಆಣೆ ಹಾಕ್ಸ್ಬಿಡ್ತಾರೆ. ಆಗ ದೃಷ್ಟಿಗಂತೂ ಶಾಕ್ ಆಗಿಬಿಡುತ್ತೆ. ಇದೇನಪ್ಪ ನನ್ನ ಅಣ್ಣ ನನ್ನ ತಾಳಿ ಮತ್ತು ಅವ್ರ ಅಣ್ಣನ ಮೇಲೆ ಆಣೆ ಹಾಕ್ತಿದ್ದಾರಲ್ಲ, ಅವ್ರ ಮನಸ್ಥಿತಿ ಇರೋದು ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ತುಂಬ ಬೈಕೋತಿರ್ತಾರೆ. ಹಾಗಲ್ಲ ದೊರೆ ಅಂತ ಹೇಳ್ತಿರ್ಬೇಕಾದ್ರೆ ಇನ್ನೇನು ಮಾತಾಡಿದ್ರೆ ನನ್ನ ನಿನ್ನ ತಾಳಿ ಮೇಲೆ ಆಣೆ, ದತ್ತ ಅಣ್ಣನ ಮೇಲೆ ಆಣೆ ಹಾಗೂ ಅಂತ ಆಣೆ ಆಟ್ ಹಾಕ್ಬಿಡ್ತಾರೆ. ಇಲ್ಲಿ ದೃಷ್ಟಿಗಂತೂ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ, ಇದು ಬಿಟ್ಟು ಸುಮ್ಮನೆ ಇದ್ಬಿಡ್ತಾರೆ. ಆಗ ನೇತ್ರ ಅವರು ಎಲ್ಲೋ ಗಾಡಿ ಹತ್ಕೊಂಡು ಹೊರಟೆ ಹೋಗ್ತಾರೆ. ಆಗ ಇಲ್ಲಿ ದೃಷ್ಟಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.